ನಮಸ್ಕಾರ ವೀಕ್ಷಕರೇ, H T V news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಆತಗ ನಡೀತು ಸರ್, ನಮ್ಮ ನಡಿಗಿಲ್ರಿ.
ಚಾಯ್ ಕೊಡಕ್ಕೆ
ಏನ್ರಿ?
ಲಾಕ್ ಆಗಿ ರಾತ್ರಿ ಎಲ್ಲ ಇಲ್ಲಿ ಯಾರು D S P, C P I ಎಲ್ಲರೂ ಬರಂಗಾಯ್ತು ಇಲ್ಲಿ. ಅದೇನಾಗಿತ್ತು, ಏನೂ ಆಗಿರಲಿಲ್ಲ. ಅವರಿಬ್ಬರು ಮುಂದೆ ಬಿಡೋದಕ್ಕೋಸ್ಕರ, ಮನೆ ಮುಂದೆ ಬಿಡೋದಕ್ಕೋಸ್ಕರ ಆದ ಗಲಾಟೆ ಅದು, ಆಯ್ತಾ? ಆಗ ಗಲಾಟೆ ಸಂದರ್ಭ ಅವ್ನು ಬಂದು ಹೇಳ್ಬಿಟ್ಟು ನಮ್ಮ ಸ್ಟೇಷನ್ಗೆ ಅವ ಯಾರೋ ಒಬ್ರು ಬಂದು ಹೇಳಿದ್ರೆ ರಾತ್ರಿ ಫುಲ್ ನೈಟ್ ಎಲ್ಲ ಬೆಳ್ತನ ನಮ್ಮ ಜಗಳ ಮಾಡೋ ತಪ್ಪಿತ್ತ. ಸರಿಯಾದ ಯಾರಾದ್ರೂ ಇಲ್ಲಿ ನಿತ್ತಂತಂದ್ರೆ ನೀವು ನೋಟ್ ಮಾಡಿಸ್ಬೇಕಲ್ಲಿ ಸ್ಟೇಷನ್ಗೆ ಬಂದು. ಯಾರು ಡೈಲಿ ನೈಟ್ ಯಾರು ಇರ್ತಾರೆ ಆಟೋದಲ್ಲಿ, ಎರಡು ಆಟೋ ಇರುತ್ತೆ. ನಮ್ಮ ಸ್ಟೇಷನ್ಗೆ ಅವ್ರು ಎಂಟ್ರಿ ಮಾಡ್ತಾರೆ. ಬುಕ್ ಸಣ್ಣದೊಂದು ನೋಟ್ ಬುಕ್ ತಂದು ಎಂಟ್ರಿ ಮಾಡ್ತಾರೆ. ಯಾರು ಇಬ್ರು ಇರ್ತಾರೆ ಅಂತ ನಮ್ಗೇನು ಐಡೆಂಟಿಫೈ ಮಾಡೋಕ್ಕಾಗುತ್ತೆ. ಅವು ಮೊನ್ನೆ ಸಿ ಜಗಳ ಆಯ್ತು, ನಾನು ಮುಂದಕ್ಕೆ ಬಿಡೋ ಸಲುವಾಗಿ ಜಗಳ ಆಯ್ತು. ಆ ಸ ಅವ್ನು ಹೇಳಿ ಜಗಳ ಆಯ್ತು ಅಂತ ಅವ್ನು ಮತ್ತೆ ಇನ್ನೊಬ್ಬನ ಆಟೋದನ್ನ ಕರ್ಕೊಂಬಂದು ಎಲ್ಲ ಅವಾಗ ಗೊತ್ತಾಯ್ತು ಅದು. ಆ ಸಿ ಸಿ ಟಿ ಕ್ಯಾಮ್ರಾ ಇಲ್ಲ, ಅಲ್ಲಿ ಯಾರಿದಾರೆ ಅಂತ ನಿಮ್ಗೆ ಗೊತ್ತು, ನಮಗೆ ಗೊತ್ತಾಗಿಲ್ಲ, ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೆ ಸ್ಟ್ಯಾಂಡರ್ಗೆ ಯಾರಿಗೆ ಬರ್ತದೆ? ಎಲ್ಲರಿಗೂ ಅಲ್ಟಿಮೇಟ್ ಆಗಿ ಸ್ಟ್ಯಾಂಡರ್ಗೆ ಬರ್ತೈತೆ. ಎಲ್ಲರೂ ಕರ್ಕೊಂಬಂದು ಎನ್ಕ್ವೈರಿ ಮಾಡ್ಬೇಕು. ಮೊನ್ನೆ ಒಂದು C C camera C C T V ಇದ್ದದಕ್ಕೆ ಭಾಳ ಅನುಕೂಲ ಆಯ್ತು. ರಾತ್ರಿ ಅದು ರಾತ್ರಿ ಎಷ್ಟು ಗಂಟೆಗೆ ಇಲ್ಲಿಂದ ಹೋಗಿದ್ದೆ ನಾನು? ರಾತ್ರಿ ಹನ್ನೊಂದುವರೆಗೆ ಹೋಗಿದ್ದೆ ನಾನು ಆಟೋದಲ್ಲಿ. ಅವ ರಾತ್ರಿ ಹನ್ನೊಂದುವರೆಗೆ ಹೋಗಿ ಹನ್ನೆರಡು ಹನ್ನೆರಡು ಗಂಟೆ ನಂತರ ಫೋನ್ ಮಾಡಿ ಕಂಟ್ರೋಲ್ ರೂಮ್ಗೆ. ಅಲ್ಲಿ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ಚೈನ್ ಸ್ನಾಚ್ ಆಗಿದೆ ಅಂತ. ಎಲ್ಲರೂ ಮಲ್ಕೊಂಡಿರ್ತಾರೆ. ಎಲ್ಲರೂ ಆಟೋದ ಯಾರು ಅಲ್ಲಿ ಸಿ ಸಿ ಕ್ಯಾಮ್ರಾ ಯಾರು ಆಟೋದಲ್ಲಿ ಇರ್ತಾರೆ ಅಂತ ಗೊತ್ತಾಗಿಲ್ಲ ಅಂತಂದ್ರೆ ಇಲ್ಲಿ ಯಾ ಎಲ್ಲ ಆಟೋದಲ್ಲಿ ಕರ್ಸ್ಬೇಕಾಗ್ತದೆ ತಾನೆ. ಸೊ ಅದಕ್ಕಾಗಿ ಅಲ್ಲಿ ಯಾರು ಇರ್ತಾರೆ ನೈಟ್ ಶಿಫ್ಟ್ ಹೋಯ್ತೀರಿ. ಅದೇನು ನೀವೇನು ಒಬ್ಬನೇ ದುಡಿದ್ರೇನು ಒಬ್ಬನ ಶ್ರೀಮಂತ ಆಗಲ್ಲ. ಎಲ್ಲರೂ ಹೊಟ್ಟೆ ಬಟ್ಕೊಂಡು ಮಾಡ್ತಿರೋದು. ಶಿಫ್ಟ್ ವೈಸ್ ಯಾರು ಡೈಲಿ ಇಬ್ಬರು, ಡೈಲಿ ಇಬ್ಬರು ಯಾಕಂದ್ರೆ
ಹೆಂಗ ಬಜ ಬಾ ನೀನು.
ಆಗಿತ್ತು ಇವತ್ತಿನ H T V news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.